Jai Shriram, Jai Shriram, Jai Shriram, Jai Shriram, Jai Shriram, Jai Shriram, Jai Shriram.
Sir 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 sir.
ಬ್ರಾಹ್ಮಣ ವಿರೋಧಿ ಸರ್ಕಾರಕ್ಕೆ,
ಅವ್ನು ತಲೆ ಕೊಡು ಸರ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅವ್ನು ತಲೆ ಕೊಡು ಸರ್.
ಧರ್ಮ ರಕ್ಷತಿ, ಧರ್ಮ ರಕ್ಷತಿ, ಧರ್ಮ ರಕ್ಷತಿ. ಬ್ರಹ್ಮ ತೇಜೋ, ಬ್ರಹ್ಮ ತೇಜೋ, ಬ್ರಹ್ಮ ತೇಜೋ, ಬ್ರಹ್ಮ ತೇಜೋ.
ಇನ್ನೂ ಸ್ವಲ್ಪ ಹಿಂದೆ ಸರಿ ರೀ.
ಇಲ್ಲಿ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಗೊತ್ತಿರುವಂತೆ
ಅದು ಮಾತಾಡಿ. ಅವ್ರ ಮೈಕ್ ಇದೆ. ಸಾವ್ಕಾರ ಕೊಡ್ರಿ, ಮೈಕ್ ಸಾವ್ಕಾರ ಕೊಡ್ರಿ.
ಎಲ್ಲರೂ ನಮಸ್ಕಾರ. ಸಮಸ್ತ ಬ್ರಾಹ್ಮಣ ಸಮಾಜದಕ್ಕೆ ಶಿವಮೊಗ್ಗದಲ್ಲಿ ಹಾಗೂ ಬೀದರ್ನಲ್ಲಿ ಆದಂತಹ ಘಟನೆ ತಮ್ಮೆಲ್ಲರಿಗೂ ಚಿರಪರಿಚಯ. ಅಲ್ಲಿ CET ಎಕ್ಸಾಮ್ಗೆ ಬಂದಂತಹ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಜನವಾರ ತೆಗೆಯಲು ಹೇಳಿ, ಅದಲ್ಲದೆ ಜನವಾರಕ್ಕೆ ಕತ್ತರಿನೂ ಹಾಕಿ ಅದನ್ನ ತೆಗೆದು ತುಂಡರಿಸುವಂತ ಘಟನೆ ನಡೆದಿದೆ. ಅದಕ್ಕೆ ವಿರೋಧವಾಗಿ ಸಮಾಜ ಕರ್ನಾಟಕದಲ್ಲಿ ಅನೇಕ ಕಡೆಗಳಿಗೆ ಪ್ರತಿಭಟನೆ ಆಗಿದೆ. ಅದಕ್ಕೆ ಬ್ರಾಹ್ಮಣ ಸಮಾಜದ ವತಿಯಿಂದ, ಬೆಳಗಾವಿ ಜಿಲ್ಲೆ ಅಖಿಲ ಬ್ರಾಹ್ಮಣ ಸಮಾಜ ವತಿಯಿಂದ ನಾವು ಅದಕ್ಕೆ ಶೀಘ್ರವಾಗಿ ನಾವು ತೀವ್ರವಾಗಿ ನಾವು ಖಂಡಿಸ್ತೇವೆ. ಅದಕ್ಕೆ ಇವತ್ತು ನಮ್ಮ ಸಮಾಜದ ಅನೇಕ ಮುಖಂಡರು ಕೂಡ ಎಲ್ಲ ಭಾಗಿಯಾಗಿದ್ದಾರೆ. ಹೇಗೆ ನಮ್ಮ ಅನಿಲ್ ಪೊದ್ದಾರ್ ಅವರು, ನಮ್ಮ ಬ್ರಾಹ್ಮಣ ಬೆನ್ನೆಲುಬು ಅವರು ಕೂಡ ಸರ್.
ನಮ್ಮ ಕರ್ನಾಟಕದ ಬೆಳಗಾವಿ ದಕ್ಷಿಣ ಶಾಸಕ ಶ್ರೀ ಅಭಯ್ ಪಾಟೀಲ್ ಅವರು ನಮ್ಗೆ ಜಾಯಿನ್ ಆಗಿದ್ದಾರೆ. ಇವರು ಫಸ್ಟ್ ರಾಜಕೀಯ ನಮ್ಗೆ ಅಪೋಸ್ ಮಾಡ್ಲಿಕ್ಕೆ, ಸಪೋರ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಧನ್ಯವಾದ.
ಶ್ರೀಯುತ ದಕ್ಷಿಣದ ನಮ್ಮ ಶಾಸಕರು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತ ಕೋರ್ತೀನಿ. ನಮ್ಮ ಇನ್ನೊಬ್ಬರು ಅನಿಲ್ ಪೊದ್ದಾರ್
ಏನ್ ಸರ್ ಪ್ರಹ್ಲಾದ
ಅನಿಲ್ ಅಣ್ಣ तुम्हीच बोला आता.
ಅನಿಲ್ ಪೋದಾರ್ ಬಂದಿದ್ದಾರೆ. ಅದೇ ರೀತಿ ಭರತ್ ದೇಶಪಾಂಡೆ ಅವರು ಕೂಡ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಸಮಾಜದ ಅನೇಕ ಪಂಡಿತರು ಹೊರಗಡೆ ಬಂದಿದ್ದಾರೆ. ಸಮಾಜ ಎಲ್ಲ ಬಂಧುಗಳು ಕೂಡ ನಾನು ಸ್ವಾಗತಿಸ್ತೇನೆ. ನಮ್ಮ ಈಗ ಅನಿಲ್ ಪೋದಾರ್ ಅವರು ಈ ಪ್ರತಿಭಟನೆ ಕುರಿತು ತಾವೆರಡು ಮಾತನ್ನು ಹೇಳ್ಬೇಕಂತ ಕೇಳ್ಕೊತೇನೆ.
ಏ ಗುರು ಸಾವ್ಕಾರ ಮಾತಾಡ್ರಿ.
ಪ್ರಪ್ರಥಮವಾಗಿ ನಮ್ಮ ಸಮಾಜದ ಎಲ್ಲ ವಿಪ್ರ ಬಂಧುಗಳಿಗೆ ನಾನು ಇಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ಹಾಗೂ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಮೊನ್ನೆ ಆಗಿದ್ದಂತ ಘಟನೆಗೆ ವಿರೋಧ ಅಂತ ಹೇಳಿ ಪ್ರದರ್ಶನ ಮಾಡಲಿಕ್ಕೆ ಬಂದಿದ್ದಂತ ಎಲ್ಲ ನಮ್ಮ ಮುಖಂಡರಿಗೆ, ಪಂಡಿತರಿಗೆ ಹಾಗೂ ದಕ್ಷಿಣದ ಶಾಸಕರಾದಂತ ಅಭಯ್ ಪಾಟೀಲ್ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಹೇಳ್ತೀನಿ. ಇವತ್ತು ನಮ್ಮ ಸಮಾಜ ಅಂದ್ರೆ ಶಾಂತಿ ಪ್ರಿಯ ಸಮಾಜ. ಸಂವಿಧಾನದ ರಕ್ಷಣೆ ಮಾಡುವುದು, ಸಂವಿಧಾನ ಮುಖಾಂತರ ಈ ದೇಶದಲ್ಲಿ ವಾಸ ಮಾಡುವುದು, ಯಾವುದೂ ತೊಂದರೆಗಳನ್ನ ಕೊಡಲ್ದೆ ಈ ದೇಶದ ಒಂದು ಉತ್ತಮ ನಾಗರಿಕರಂತ ಹೇಳಿ ಇಡೀ ವಿಶ್ವದಲ್ಲಿ ಖ್ಯಾತಿ ಪಡೆದಿದಂತ ನಮ್ಮ ಬ್ರಾಹ್ಮಣ ಸಮಾಜ. ಇವತ್ತು ವಿದೇಶದಲ್ಲಿ ಈಗ ಒಂದು ನಮ್ಮ ದೇಶನಾಗಿಂದ ಅನೇಕ ಜನ ಹೊರಗೆ ಕೆಲಸಕ್ಕೆ ಹೋಗಿದಾಗ ಅದರಲ್ಲಿ ಪ್ರಾಧಾನ್ಯತೆ ಕೊಡೋದು ನಮ್ಮ ಸಮಾಜಕ್ಕೆ. ಯಾಕಂದ್ರೆ ನಾವು ಯಾವತ್ತು ಈ ಸಮಾಜದಲ್ಲಿ ಒಂದು ಮಾದರಿಯಾದಂತ ಕೆಲಸ ಇಡೀ ದೇಶಕ್ಕೆ ಮಾಡಿದೀವಿ. ಇದು ಇತಿಹಾಸ ಇದೆ. ಈ ದೇಶ ಸ್ವಾತಂತ್ರ್ಯ ಆಗ್ಲಿಕ್ಕೆ ಅನೇಕ ಕೊರತೆ ಈ ಸಮಾಜ ವತಿಯಿಂದ ಕೊಟ್ಟಿದ್ದೀವಿ. ಸಂವಿಧಾನ ರಕ್ಷಣೆ ಮಾಡುವಂತ ಕೆಲಸ ಮಾಡಿದೀವಿ. ಯಾವುದೋ ಒಂದು ಘಟನೆ ಆದ್ಮೇಲೆ ಯಾವುದೂ ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ನೋಡ್ಕೊಳ್ಳುವಂತ ಜನ. ಆದ್ರೆ ಪದೇ ಪದೇ ನಮಗೆ ತೊಂದರೆ ಕೊಡುವಂತ ಕೆಲಸ ಕೆಲವೊಂದು ದುಷ್ಟಗಳು ಮಾಡ್ತಾ ಇದ್ದಾರೆ. ಅದು ಆಗಬಾರ್ದಂತ ಹೇಳಿ ನಾವು ಪ್ರಯತ್ನ ಮಾಡಬೇಕು, ನಮ್ಮಲ್ಲಿ ಒಗ್ಗಟ್ಟು ಇಟ್ಕೋಬೇಕು. ನಾವು ಯಾವತ್ತು ಯಾವುದೂ ಗಲಭ ಮಾಡುವಂತ ಕೆಲಸ ಇನ್ನ ತನಕ ಮಾಡಿಲ್ಲ. ಅನೇಕ ಸರಿ ನಮ್ಮ ಮೇಲೆ ಅನ್ಯಾಯ ಆದ್ರೂ ಸುಧಾ ನಾವು ಕೇವಲ ಮೂಕದಲ್ಲಿ ಪ್ರತಿಭಟನೆ ಮಾಡಿದೀವಿ. ಒಂದು ನಮ್ಮ ಮನವಿ ಸರ್ಕಾರಕ್ಕೆ ತಿಳಿಸಿದೀವಿ. ಇದರ ಮೇಲೆ ನೀವು ಆಕ್ರಮಣ ತಗೊಳ್ಳಿಲ್ಲ ಆದ್ರೆ ನಾವ್ ಹೇಳಿದ್ವಿ, ಇವತ್ತು ಜನವರಿ 6 ಹಾಕಿದ್ರಿ, ಮುಂದಿನ ಸರಿ ಇದೇ ಪ್ರಕಾರ ಆದ್ರೆ ಸಿಟಿದಲ್ಲಿ ಜನವಾರ ಪಕ್ಕದಲ್ಲಿ ಇಟ್ಕೊಂಡು ತಲವಾರು ತಗೊಂಡು ಹೋಗುವಂತ ಪರಿಸ್ಥಿತಿ ಬರ್ತದ.
ನಿಮಗೆ ನಮಗೆ ಜನಿವಾರ ಹಾಕೊಂಡಿದ್ದು ನಿಮಗೆ ಪಸಂತಿಲ್ಲ ಅಂದ್ರೆ ಹೇಳ್ರಿ, ಆ ಪ್ರಕಾರ ಕಾಯ್ದೆ ಮಾಡ್ರಿ, ಆ ಪ್ರಕಾರ ಒಂದು ಆಹ್ವಾನ ಕೊಡ್ರಿ. ನಾವು ಬ್ರಾಹ್ಮಣರ ಎಷ್ಟು ಶಾಂತಿ ಪ್ರಿಯ ಇದ್ದೀವಿ, ಅಷ್ಟು ಕಠೋರ ಇದ್ದೀವಿ. ಪರಶುರಾಮ ಅವತಾರ ನಾವೇನ್ ಜನ ಮರ್ತಿಲ್ಲ ಈ ದೇಶದಲ್ಲಿ. ಆ ಪ್ರಕಾರ ಯಾರು ಜನ ಆಗಿಲ್ಲ, ಆ ಕೆಲಸ ನಾವು ಮಾಡ್ತೀವಿ. ಒಂದು ವೇಳಕ್ಕೆ ಇದೇ ಪ್ರಕಾರ ಅನ್ಯಾಯ ಹಾಕೋಕ್ ಬಂದ್ರೆ ನಾವು ಸುಮ್ ಕೊಡಲ್ಲ. ಇವತ್ತು ನಮಗೆ ಅಭಿನಂದನೆ ಅನಿಸ್ತದ, ಮತ್ತೊಂದು ಅಭಿಮಾನ ಅನಿಸ್ತದೆ. ಶಾಸಕರು ಬೇರೆ ಜಾತಿಯ ಇದ್ರು ಅವರು ನಮ್ಮ ಸಮಾಜಕ್ಕೆ ಒಂದು ಬೆಂಬಲ ಕೊಡ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅದಕ್ಕೆ ಇವತ್ತು ಬಹಳ ವೇಳೆ ನಾವು ತಗೋತಾ ಇಲ್ಲ, ನಾವು ರಸ್ತೆ ಮೇಲೆ ಕೂತಿದ್ದೀವಿ, ಬಿಸಿಲು ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಡೋನು, ಎಲ್ಲಾರು ಮತ್ತೊಂದು ಸರಿ ಅವ್ರಿಗೆ ಹೇಳೋನು ಈ ಪ್ರಕಾರ ಆಗ್ಬಾರ್ದಂತ ಕೆಲಸ ಸರ್ಕಾರಕ್ಕೆ ತಿಳಿಸ್ರಿ ಅಂತ ಹೇಳಿ ಮತ್ತೊಂದು ಎರಡು ಮನುಷ್ಯ ಮಾತಾಡಿ ಈ ಸಮಾಜಕ್ಕಾಗಿ ಎಲ್ಲ ನಾ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ.
ಮೈಕ್ ಕೊಡು, ಅಭಯ ಅಭಯ ಮೈಕ್ ಅಭಯ ಕೊಡ್ರಿ.
ನಮ್ಮ ಇನ್ನು ವಿಷಯವಾಗಿ ಜನಿವಾರ ಯಾಕೆ, ಜನಿವಾರ ಮಹತ್ವ ಏನು,
ಸಾಹೇಬ
ಜನಿವಾರ ವಿಷಯವಾಗಿ ನಮ್ಮ ಪಂಡಿತರಾದಂತಹ ಶ್ರೀನಿವಾಸ ಹುಮ್ನಿದೀಪ್ ಅವರು, ಕೃಷ್ಣ ಮಠದ ಆಡಳಿತದ ಅಧಿಕಾರಿಗಳು, ಅವರು ಎರಡು ಶಬ್ದಗಳು ಮಾತಾಡ್ಬೇಕಂತ ಹೇಳಿ ಕೇಳ್ಕೊತೀನಿ.
ನಡಕ್ ಬರಬೇಡ್ರಿ, ನಡಕ್ ಬರಬೇಡ್ರಿ ಸರ್, ಮುಂದೆ ಬರ್ರಿ ಅಪ್ಪ. ಹಾಂ, ನೀವು ಮಾತಾಡ, ಅವ್ರು ಮೊಬೈಲ್ ಇದೆ.
ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಪ್ರತಿಭಟಿಸಲೇಬೇಕಾಗಿರತಕ್ಕಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಮ್ಮ ಬ್ರಾಹ್ಮಣ ಸಮಾಜ ಬಂದು ಬಂದು ಒದಗಿದೆ. ಯಾಕೆಂದ್ರೆ ಏನನ್ನೋ ತಿರಸ್ಕಾರ ಮಾಡ್ತಾ ಇದ್ರು, ಏನನ್ನೋ ಮಾಡ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ಕೊರಳಿನ ಜನಿವಾರಕ್ಕೆ ಕೈ ಹಾಕಿದ್ದಾರೆ ಅಂತಂದ್ರೆ ನಾವು ಪ್ರತಿಭಟಿಸದೆ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಮ್ಮ ಬೆಳಗಾವಿ ಜಿಲ್ಲಾ ಬ್ರಾಹ್ಮಣ ಸಮಾಜದ ಬಂಧುಗಳಲ್ಲೂ ಕೂಡ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯವರ ಹತ್ತಿರ ನಾವೆಲ್ಲ ಬಂದು ಸೇರಿದ್ದೇವೆ. ನಮ್ಮ ಜನಿವಾರ ಅಂತಂದ್ರೆ ಸುಮ್ಮನೆ ಏನೋ ದಾರ ಅಂತ ತಿಳಿಯಬಾರದು. ಇದರಲ್ಲಿ ಗಾಯತ್ರಿ ಮಂತ್ರದ ದಿವ್ಯವಾದ ತೇಜಸ್ಸಿದೆ. ಅದನ್ನು ಹಿಡಿದುಕೊಂಡು ಯಾರನ್ನಾದರೂ ಕೂಡ ಶಪಿಸಿದರೆ ಅವನು ನಿರ್ನಾಮವಾಗಿ ಹೋಗಿಬಿಡ್ತಾನೆ. ಆದ್ರಿಂದ ಅದರ ಬಗ್ಗೆ ಹೆಚ್ಚು ತಾತ್ಸಾರ ಭಾವವನ್ನು ತಾಳದೆ ಪರೀಕ್ಷೆಗಳನ್ನು ಬೇಕಾದಷ್ಟು ನಡೆಸಲಿ, ಜನಿವಾರವನ್ನು ತೆಗೆಸಿಯೇ ಪರೀಕ್ಷೆ ನಡೆಸಬೇಕು ಅನ್ನುವಂತ ಹುನ್ನಾರ ಏಕೆ? ಅದರಿಂದ ನಮ್ಮ ಜನಿವಾರದ ಕೊರಳಿಗೆ ಹಾಕಿರತಕ್ಕಂತ ಜನಿವಾರಕ್ಕೆ ಕೈ ಹಾಕಿದ್ದಾರೆ ಅಂತಂದ್ರೆ ಇದನ್ನು ನಾವು ಪ್ರತಿಭಟಿಸಲಿ ನಾವು ಬಿಡಬಾರದು. ಅದಕ್ಕಾಗಿ ಈ ಪ್ರತಿಭಟಿಸ್ತಾ ಇದ್ದೇವೆ. ಈ ಒಂದು ನಡೆದಿರತಕ್ಕಂತಹ ಘಟನೆ ನಾವು ಪ್ರತಿಭಟಿಸುವ ಉದ್ದೇಶ ಏನು ಅಂತಂದ್ರೆ, ಮುಖ್ಯವಾಗಿ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಇದು ಏನೋ ಒಂದು ನಡೆದ ಕಡೆ ನಡೆದಿರ್ತಕ್ಕಂತ ಘಟನೆ ಅಂತ ನಾವು ಭಾವಿಸ್ತಾ ಇಲ್ಲ. ಇದು ಎಲ್ಲ ಕಡೆಗೆ ಸರಿ ಎಚ್ಚೆತ್ತುಕೊಳ್ಬೇಕು. ಸರ್ಕಾರ ಎನ್ನುವಂತಹದ್ದನ್ನು ಏನೊಂದು ನಾನಾ ವಿಧವಾದ ಬ್ರಾಹ್ಮಣರ ಮೇಲೆ ದೌರ್ಜನ್ಯ ನಡೀತಾ ಇದೆ, ಇದು ನಿಲ್ಲಬೇಕು. ಇದನ್ನು ಅವಶ್ಯವಾಗಿ ಖಂಡಿಸ್ತಾ ಇದ್ದೇವೆ. ಮತ್ತೆ ಅದೇ ರೀತಿಯಾಗಿ ಏನು ಅಂತ ಹೇಳಿದ್ರೆ, ಈ ಒಂದು CET ಪರೀಕ್ಷೆಯನ್ನ ನಡೆಸ್ತಾ ಇರತಕ್ಕಂತಹ ಅಧಿಕಾರಿಗಳೇನಿದ್ದಾರೆ, ಇವರ ಒಂದು ನಾನಾ ವಿಧವಾಗಿರ್ತಕ್ಕಂತಹ ನಿಯಮಗಳಿಂದ ಇಂತಹ ಒಂದು ನಾನಾ ವಿಧವಾದ ಉಪದ್ರವಗಳು ಬ್ರಾಹ್ಮಣ ಸಮಾಜದ ಮೇಲೆ ಕಂಡು ಬರ್ತಾ ಇದೆ. ಆದ್ರಿಂದ ಇದನ್ನು ಪ್ರತಿಭಟಿಸಲಿಕ್ಕಾಗಿ ನಮ್ಮ ಮುಖ್ಯ ಉದ್ದೇಶ, ನಾವು ಪ್ರತಿಭಟಿಸ್ತಾ ಇರೋ ಉದ್ದೇಶ, ನಮ್ಮ ಒಕ್ಕೂರಿನ ಅಭಿಪ್ರಾಯ ಅಂತಂದ್ರೆ ಆ ಅಧಿಕಾರಿಗಳಿದ್ದಾರೆ ಅವರನ್ನ ಸರಿಯಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಅನ್ನೋದನ್ನು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಆದ್ರಿಂದ ನಮ್ಮ ದಿವ್ಯವಾದ ಬ್ರಹ್ಮ ತೇಜಸ್ಸಿಗೆ ಯಾವತ್ತಿಗೂ ಕೂಡ ಯಾರು ಕೂಡ ಅಪಚಾರ ಮಾಡಬಾರದು. ಇನ್ಎಂದಿಗೂ ಕೂಡ ಬ್ರಾಹ್ಮಣರು ಅಂತಂತಂದ್ರೆ ಅವರು ತುಳಿಯುವ ಜಾತಿ ಅಂತ ತಿಳಿಯಬೇಡಿ. ನಾವು ಎದ್ದು ನಿಂತರೆ ನಾವೆಲ್ಲರನ್ನೂ ಕೂಡ ನಾವು ಮೆಟ್ಟಿ ನಿಲ್ಲುವಂತಹ ಸಾಮರ್ಥ್ಯ ನಮಗಿದೆ ಅನ್ನೋದನ್ನ ನಾವು ಶಕ್ತಿ ಪ್ರದರ್ಶನವನ್ನ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಆದ್ರಿಂದ ಬಂಧುಗಳಲ್ಲಿ ಮತ್ತೊಮ್ಮೆ ಮಾಡ್ಕೊಳ್ತೇವೆ, ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇವೆ. ನಾವು ಈ ಪ್ರತಿಭಟನೆಯನ್ನ ಎಲ್ಲ ಅವಶ್ಯವಾಗಿ ಸ್ವೀಕಾರ ಮಾಡಬೇಕು ಅಂತ ಕೇಳ್ತಾ ಇದ್ದೇವೆ.
ನಮ್ಮ ಈ ಪ್ರತಿಭಟನೆಗೆ ಧ್ವನಿಗೂಡಿಸ್ಲಿಕ್ಕಾಗಿ ನಮ್ಮ ಬೆಳಗಾವಿಯ ಜನಪ್ರಿಯ ಶಾಸಕರು ಶ್ರೀಯುತ ಅಭಿ ಪಾಟೀಲ್ ಬಂದಿದ್ದಾರೆ. ಅವರು ಕೂಡ ಈ ಪ್ರತಿಭಟನೆ ಉದ್ದೇಶಿಸಿ ಮಾತಾಡಬೇಕಂತ ಕೇಳ್ಕೊತೀನಿ.
ಇಷ್ಟೇ ಸರ್, ಬಂದ್ ಕರ್ ವೈರ್ ಆಲ್ತಂಗ್ ಬರಂಗಿಲ್ರಿ,
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏನು ಎರಡು ಘಟನೆಗಳನ್ನ ಖಂಡನೆ ಮಾಡಿ ಇವತ್ತು ನಾವಿಲ್ಲೆಲ್ಲರೂ ಕೂಡಿದ್ದೀವಿ. ಇದು ಒಂದು ಸಮಾಜಕ್ಕೆ ಆದಂತ ಅಪಮಾನದ, ಪೂರ್ಣ ಹಿಂದೂ ಸಮಾಜಕ್ಕೆ ಆದಂತ ಅಪಮಾನವನ್ನ ನಾವೆಲ್ಲರೂ ಕೂಡಿ ಖಂಡನೆ ಮಾಡ್ತಾ ಇದ್ದೇವೆ. ಸರ್ಕಾರ ಗಂಭೀರವಾಗಿತ್ತಂತಂದ್ರೆ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಆಗೋದಿಲ್ಲ.
ವಜಾ ಮಾಡ್ಬೇಕು.
ಅಧಿಕಾರಿಗಳನ್ನ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಅವ್ರನ್ನ ಮೊದಲು ಜೈಲಿಗೆ ಹಾಕಬೇಕು. ಅಂದ್ರೆ ಸರ್ಕಾರ ಈ ವಿಷಯ ಗಂಭೀರ ಐತೆ. ಸರ್ಕಾರ ಮಾಡ್ಲಿಲ್ಲ ಅಂತಂದ್ರ, ಸರ್ಕಾರ ಇದನ್ನು ಮಾಡ್ಲಿಲ್ಲ ಅಂತಂದ್ರೆ ಬಹುತೇಕ ಸರ್ಕಾರನೇ ಕುಮ್ಮಕ್ಕು ಕೊಡತಕ್ಕಂಥ ಭಾವನೆ ಜನಮಾನಸದಲ್ಲಿ ಆಗ್ತದೆ. ಮೊದಲು ಅಷ್ಟು ಮಾಡಿ ಆಮೇಲೆ ಅವ್ರನ್ನ ಡಿಸ್ಮಿಸ್ ಮಾಡ್ರಿ. ಬರೇ ಅವ್ರು ಬರೀ ಯಾಕಂದ್ರ ಇಷ್ಟು ವರ್ಷನಾಗ ಇದು ಮೊದಲನೇ ಸಲ ಆಗೈತೆ ಅಂತಂದ್ರೆ ಇದ್ರ ಹಿಂದೆ ಯಾರಾದ್ರೂ ಕುಮ್ಮಕ್ಕಿರ್ಬೋದು. ಮತ್ತೆ ಇದು ಬರೇ ಬ್ರಾಹ್ಮಣ ಸಮಾಜಕ್ಕೆ ಆದಂತ ಅಪಮಾನ ಅಂತ ತಿಳ್ಕೊಬೇಡಿ, ಇಲ್ಲಿ ಅನೇಕ ಸಮಾಜದವರು ಬಂದಿದ್ದಾರೆ. ಹಿಂಗಾಗಿ ಎಲ್ಲ ಹಿಂದೂಗಳ ಒಗ್ಗಟ್ಟಾಗಿ ನಾವು ಇದನ್ನು ಖಂಡಿಸ್ತೇವೆ. ಈ ರೀತಿ ಆಗಬಾರ್ದನ್ನೋ ಎಚ್ಚರಿಕೆಯನ್ನ ಈ ಮುಖಾಂತರ ಕೊಡುವಂತದ್ದು ಒಂದು ಸಾಂಕೇತಿಕವಾಗಿ ಆಗಿರ್ತದೆ. ಆದ್ರೆ ಇನ್ನೂ ಪ್ರತಿಭಟನೆ ಬಹಳ ದೊಡ್ಡ ಮಟ್ಟದಾಗ ಆಗ್ತದೆ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಅಧಿಕಾರಿಗಳ ಮ್ಯಾಗ ಕ್ರಿಮಿನಲ್ ಕೇಸ್ ಮೊಕದ್ದಮೆ ಹಾಕಿ ಅವ್ರಿಗೆ ಜೈಲಿಗೆ ಹಾಕ್ಬೇಕು ಅಂದಾಗ ಸರ್ಕಾರದ ಪಾತ್ರ ಇಲ್ಲ ಅನ್ನೋದು ಸ್ಪಷ್ಟ ಆಗ್ತದೆ. ಇದು ಮಾಡಲಿಲ್ಲ ಅಂದ್ರೆ ಸರ್ಕಾರದ ಪಾತ್ರ ಐತೆ ಅನ್ನೋದಾಗ್ತದೆ. ಸರ್ಕಾರ ಇವತ್ತು ಯಾರ, ನಾನಿದು ಮಾತಾಡಬಾರ್ದು ಅದು ಮಾತಾಡ, ಯಾರ ಜನಿವಾರನ್ನ ಕಟ್ ಮಾಡಿದಾರಲ್ಲ ಕಟ್ಟಿಸುವಂತದ್ದು ಅವರು ಅಥವಾ ಅವ್ರ ಭಕ್ತರಿಗೆ ಬರುವಂತ ದಿವಸದೊಳಗೆ ಅದನ್ನು ಯಾರಾದ್ರೂ ಕೈ ಕತ್ತರಿಸುವಂತ ವ್ಯವಸ್ಥೆ ತಂತನ ಆಗ್ತದೆ. ಪಾಪ ಅಷ್ಟೋ ಜನ ಆದ್ರು ಯಾರಿಗೂ ಅನ್ಯಾಯ ಮಾಡದ, ಯಾರ ಬಗ್ಗೆನೂ ಚಕಾರ ಎತ್ತದಂತ ಸಮಾಜದ ಬಗ್ಗೆ ಯಾರಾದ್ರೂ ಅಪಮಾನ ಮಾಡೋದು ಮಾಡಿದ್ರೆ ಅದು ಪಾಪ ನಿಶ್ಚಿತವಾಗಿ ಹತ್ತದನ್ನ ಮಾತನ್ನ ಹೇಳಿ ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ಇವತ್ತು ಎಲ್ಲರೂ ಇದನ್ನ ಖಂಡಿಸ್ಬೇಕು ಅನ್ನೋ ಮಾತನ್ನ ಹೇಳಿ ನನ್ನ ಮಾತು.
ನಮ್ಮ ಈ ಪ್ರತಿಭಟನೆ ಉದ್ದೇಶಿಸಿ
ಚೈತನ್ಯ ಕುಲಕರ್ಣಿ ಅವರು ಎರಡು ಮಾತು.
ಚೈತನ್ಯ ಕುಲಕರ್ಣಿ ಅವರು ಯಾರು ಮಾತಾಡ್ಬೇಕಂತ ಕೇಳ್ಬೋದು.
ಎಲ್ಲ ನಮ್ಮ ಮುಖಂಡರು ಮತ್ತು ಶಾಸಕರು ಇದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದೇ ಬ್ರಾಹ್ಮಣ ಸಮಾಜವನ್ನ ಗ್ರಾಂಟೆಡ್ ಅಂತ ಏನ್ ತಗೊಳ್ತಾ ಇದ್ದಾರೆ, ಇದನ್ನ ಇನ್ನು ನಿಲ್ಲಿಸಬೇಕು. ಅದ್ರ ಸಲುವಾಗಿ ನಮ್ಮ ಸಮಾಜ ಇವತ್ತು ನೋಡಿದ್ರೆ ಇದೊಂದಂದ್ರೆ ಸಣ್ಣ ತಾವಲ್ಲೇ ಬೇಕಾಗತ್ತೆ ಅಂತ ಹೇಳಿ. Thank you.
ನಮ್ಮ ಸಮಾಜ ಇನ್ನೊಬ್ಬರ ಮುಖಂಡರಾದಂತಹ ಶ್ರೀಯುತ ಅರುಣ್ ಮುತಾಲಿಕ್ ಅವರು ಎರಡು ಶಬ್ದ.
ಎಲ್ಲ ಬೈಟ್ ಮರಾಠಿ.